ಕುದ್ಬೂರು ಗ್ರಾಮದಿಂದ ಬಂದಿರೋದು. ನಾನು ಇದೇ ಫಸ್ಟ್ ಟೈಮ್ ನಡೆದಂಥ ಖೋಖೋ ವರ್ಲ್ಡ್ ಕಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಇಂಡಿಯಾನ ರೆಪ್ರೆಸೆಂಟ್ ಮಾಡಿ ಗೋಲ್ಡ್ ಮೆಡಲ್ ಕೂಡ ಪಡೆದಿರ್ತೀವಿ. ಮತ್ತು ಫೈನಲ್ ಮ್ಯಾಚಲ್ಲಿ ನೇಪಾಳ ವಿರುದ್ಧ ನಡೆದಂಥ ಫೈನಲ್ ಮ್ಯಾಚಲ್ಲಿ ಮ್ಯಾನ್ ಆಫ್ the match ಕೂಡ ಪಡೆದಿರುತ್ತೆ. ಹಾಗೆ ನಾನು ಇದ್ರ ಜೊತೆಗೆ 32 ಬಾರಿ ರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ತಂಡವನ್ನು ಕೂಡ ಪ್ರತಿನಿಧಿಸಿರುತ್ತೇನೆ.
ಈಗ ಕ್ರಿಕೆಟ್, ನಮ್ಮ ದೇಶದಲ್ಲಿ ಕ್ರಿಕೆಟ್ಗಂತ ಕೊಡುವಂಥ ಮಹತ್ವನ ಖೋಖೋ ಕೊಟ್ಟಿರಲ್ಲ. ಈಗ ವಿಶ್ವಕಪ್ಗೆಲ್ಲ ಮಾಡಿದ್ದಾರೆ. ಇನ್ನೂ ಏನೇನು ಮಾಡಬೇಕು ಹೆಣ್ಮಕ್ಳಿಗೋಸ್ಕರ ಭಾರತ ಸರ್ಕಾರ?
ಸರ್, ಕ್ರಿಕೆಟ್ಗೆಲ್ಲ ಎಲ್ಲ ರೀತಿಯಲ್ಲಿ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಬೇರೆ ಗೇಮ್ಸ್ಗಳಿಗೆಲ್ಲ. ಆದರೆ ಖೋಖೋಗೆ ಯಾವುದೇ ರೀತಿಯಾದಂಥ ಪ್ರೋತ್ಸಾಹ ನೀಡ್ತಾ ಇಲ್ಲ. ಇವಾಗ ನಮ್ಮ ಪಕ್ಕದ ಸ್ಟೇಟಲ್ಲಿ, ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ನನ್ನ ಜೊತೆಗೆ ಆಡಿದ್ರಂತಹ ಮಹಾರಾಷ್ಟ್ರದವರಾಗಿರ್ಬೋದು, ತಮಿಳ್ನಾಡು ಮತ್ತು ಮಧ್ಯಪ್ರದೇಶ್, ಇವರೆಲ್ಲರಿಗೂ ಕೂಡ ಸಪೋರ್ಟ್ ಮಾಡಿದ್ದಾರೆ ಅವ್ರ ಸರ್ಕಾರ. ಆದರೆ ನಮ್ಮ ಸರ್ಕಾರ ಇನ್ನೂ ಯಾವುದೇ ರೀತಿಯಾದಂಥ, ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಾದಂಥ ಸ್ಪೋರ್ಟ್ಸ್ಗೆ ಏನು ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡಿದ್ರೆ ಇನ್ನೂ ಕ್ರೀಡೆಯಲ್ಲಿ ಮುಂದೆ ಬರ್ಬೋದು ನಮ್ಮ ಕರ್ನಾಟಕ ಟೀಮ್ ಅವರು. ಹಾಗೆ ಮಹಿಳೆಯರಿಗೂ ಕೂಡ ಸಪೋರ್ಟ್ ಮಾಡಿದ್ರೆ ಮಹಿಳೆಯರು ಕೂಡ ಮುಂದಿನ ದಿನಗಳಲ್ಲಿ ಕ್ರೀಡೆಗಳಲ್ಲಿ ಇನ್ನೂ ಹೆಚ್ಚು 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 ಕ್ರೀಡೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮೆಡಲ್ ಕೂಡ ತಂದುಕೊಡ್ತಾರೆ. ಒಲಿಂಪಿಕಲ್ಲಾಗಿರ್ಬೋದು, ಮುಂದೆ ನಡೆಯುವಂಥ ಇಂಟರ್ನ್ಯಾಷನಲ್ ಟೂರ್ನೀಸ್ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿ ಮೆಡಲ್ ಕೂಡ ತಂದುಕೊಡ್ತಾರೆ.
ದಯವಿಟ್ಟು ಬನ್ನಿ.
ಆದ್ದರಿಂದ ಮಹಿಳೆಯರಿಗೆ ಕರ್ನಾಟಕ ಸರ್ಕಾರದಿಂದ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊತೀನಿ.
ಅಮ್ಮ, ಇನ್ನೊಂದು, ಇದು ಅಂತಾರಾಷ್ಟ್ರೀಯ ಕ್ರೀಡೆ ಆದ್ದರಿಂದ ಕೇವಲ ನಮ್ಮ ರಾಜ್ಯ ಒಂದೇ ಅಲ್ಲ, ಇಡೀ ದೇಶದ ಸಹಾಯ ಕೂಡ ತಮಗೆ ಬೇಕಾಗುತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ ಸರ್, ರಾಜ್ಯದ ಸಹಾಯ ಜೊತೆಗೆ ಮತ್ತು ದೇಶದ ಸಹಾಯ ಕೂಡ ಕೊಡಬೇಕಾಗುತ್ತೆ. ಅಂದರೆ ಸೆಂಟ್ರಲ್ ಗೌರ್ನಮೆಂಟಿಂದನೂ ಕೂಡ ನಮಗೆ ಜಾಬ್ ಫೆಸಿಲಿಟೀಸ್ ಆಗಿರ್ಬೋದು, ಆ ರೀತಿ ಎಲ್ಲ ಫೆಸಿಲಿಟೀಸು ಕೊಟ್ಟರೆ ನಮಗೆ ಇನ್ನೂ ಮುಂದೆ ಬರೋದಕ್ಕೆ ಹೆಣ್ಮಕ್ಳು ಸಾಧ್ಯ ಆಗುತ್ತೆ.
ತಂದೆ
ಇವಾಗ ನಾವು ಸ್ಪೋರ್ಟ್ಸ್ ಮಿನಿಸ್ಟ್ರು ಕೂಡ ಭೇಟಿ ಮಾಡಿದ್ವಿ, ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ.
ಯಾರು ಯಾರು ಮೇಡಮ್? ಯಾರನ್ನು ಎಲ್ಲಿ, ಸೆಂಟ್ರಲ್ಲ?
ಸ್ಪೋರ್ಟ್ಸ್ ಮಿನಿಸ್ಟರ್. ಸೆಂಟ್ರಲ್ ಗೌರ್ನಮೆಂಟಲ್ಲಿ ಡೆಲ್ಲಿಲಿ ಅವತ್ತು ಮೀಟಿಂಗ್ ಇತ್ತು ನಮ್ಮದು.
ಹಾಂ, ಏನಂದ್ರು ಮೇಡಮ್?
ಅದರಲ್ಲಿ ಮೀಟ್ ಮಾಡಿ ನಮ್ಮನ್ನ ಅವರು ಕೂಡ ಮಾತಾಡಿಸಿದ್ದಾರೆ. ಅವರಿಂದನೂ ಕೂಡ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾಡ್ಬೋದು ಅವರು.
ಸರ್ ಸರ್ ಸರ್.
ಕೊನೆಯದಾಗಿ ನಿಮ್ಮ ತಂದೆ ತಾಯಿ ಬಗ್ಗೆ ಏನು ಹೇಳ್ತೀರಾ?
ಸರ್, ನಮ್ಮ ತಂದೆ ತಾಯಿ ತುಂಬಾ ನಮಗೆ ಸಪೋರ್ಟಾಗಿ ನಿಂತಿದ್ದಾರೆ. ಇವಾಗ ಅವರು ಎಜುಕೇಷನ್ ಮಾಡೋಕ್ಕಾಗಲಿಲ್ಲ, ಅದನ್ನ ನಮ್ಮ ಮುಖಾಂತರ ಎಜುಕೇಷನ್ ಮಾಡಿಸಿದ್ದಾರೆ ನಮಗೆ. ಮತ್ತು ಸ್ಪೋರ್ಟ್ಸ್ಗೂ ಕೂಡ ಎಲ್ಲದೂ ಸಪೋರ್ಟ್ ಮಾಡಿದ್ದಾರೆ.
ಬಜೆ.
ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಶಾರ್ಟ್ಸ್ ಎಲ್ಲ ಹಾಕೊಂಡು ಸ್ಪೋರ್ಟ್ಸ್ ಆಡಿದ್ರೆ ಎಲ್ಲ ಹೇಳ್ತಾರೆ ಅಕ್ಕಪಕ್ಕದ ಮನೆಯವರೆಲ್ಲ, ಬೇಡ ಕಳಿಸ್ಬೇಡಿ ಕಳಿಸ್ಬೇಡಿ ಅಂತ. ಆದರೆ ಅವರು ಯಾವುದೇ ರೀತಿ ತಲೆಗೆ ಹಾಕೊಳ್ದೇನೆ ನಮ್ಮನ್ನ ಎಲ್ಲ ಸ್ಪೋರ್ಟ್ಸ್ಗಳಿಗೂ ಕಳಿಸಿದ್ದಾರೆ. ಮತ್ತು ನಮ್ಮ ಮಂಜುನಾಥ್ ಸರು ನಮ್ಮ ಕೋಚು, ಅವರು ಕೂಡ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
Okay, thank you.